ಹಾಯ್ ಫ್ರೆಂಡ್ಸ್, ಇವಾಗ ನೋಡ್ರಿ ನೀವು ಕಲೆಕ್ಷನ್ ಸಾರಿ ರೀ. ಮತ್ತು ದೀಪಾವಳಿ ಬಂತಲ್ರಿ, ಮತ್ತು ಮನೆಯೊಳಗೆ ಫಂಕ್ಷನ್ ಇರತ್ತಿ. ಇವೆಲ್ಲ ಫಂಕ್ಷನ್ಗೂ ಯೂಸ್ ಮಾಡುವಂಥ ಸೀರೆ, ಫಂಕ್ಷನ್ಗೆ ತಗೊಳ್ಳುವಂಥ ಸೀರೆ, ಫಂಕ್ಷನ್ಗೆ ಉಡುವಂಥ ಸೀರೆನ ನಾವು ಹಾಕ್ಸೀರಿ. ಭಾಳ ಅಂದ್ರೆ ಭಾಳ ಚಲೋ ಅದಾವ್ರಿ, ಕ್ವಾಲಿಟಿನೂ ಚಲೋ ಅದಾವ್ರಿ. ನಿಮ್ಗೆ ಯಾವ್ದು ಬೇಕಂತ ಹೇಳ್ತೀರ ನೋಡ್ರಿ, ಅದನ್ನ ಪಟ ಪಟ ಅಂತ ಹೇಳಂದ ಸ್ಕ್ರೀನ್ಶಾಟ್ ಹೊಡೆದು ನಮ್ಗೆ ವಾಟ್ಸಪ್ಪಿಗೆ ಕಳ್ಸಿದ್ರಿ ಅಂತ ಹೇಳಿದ್ರೆ ನಿಮಗೆ ನಾವು ಕಳಿಸ್ತೀವಿ ಅಡ್ರೆಸ್ ಅದು ಬಿಟ್ರೆ. ಮತ್ತು ನಿಮಗೆ ನಮ್ದು ವಾಟ್ಸಪ್ ನಂಬರ್ ಕಮೆಂಟ್ ಬಾಕ್ಸ್ ಒಳಗೆ ಇರ್ತೈತೆ ನೋಡ್ರಿ. ತಗೊಳ್ಳಿ ಮೇಲೆ.
ತೊಂಬ.
ಎಷ್ಟು ಮೆತ್ತಾಗಿದೆ ನೋಡ್ರಿ ಇವು ಸೀರೆ.
ಮೆತ್ತಗೈತೆ ನೋಡಿ ಸೀರೆ, ಮಸ್ತ್ ಐತಿ ಸೀರೆ.
ಅದೇ ರೀ,
ಹಸಿರು ಸೆರಗು, ಕಾಫಿ ಕಲರು, ಭಾಳ ಚಂದ ಐತಿ ನೋಡಿ ಸೀರೆ.
ಈ ಥರ ಐತೆ ನೋಡ್ರಿ.
ಬ್ಲೌಸ್ ಬಂದೈತಿ ಇದ್ರೊಳಗೆ, ಇಲ್ಲೇ ಐತಿ ನೋಡಿ ಬ್ಲೌಸ್ ಇದು.
ಇದ್ರ ಬ್ಲೌಸ್ ರೀ, ಇದು ದಡಿ ರೀ ಅದಕ್ಕೆ ಬ್ಲೌಸಿಗೆ.
ಇದು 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 ಬ್ಲೌಸ್ ಇದು ಉಲ್ಟಾ ಐತಿ ಇದು. ಮತ್ತು ಬಿಚ್ಚರ್ಗೆ ಮಡ್ಸಾಕ್ ಬರಂಗಿಲ್ಲ ಅಂಥೇಳಿ ಹಿಂಗೆ ತೋರ್ಸಾಕತ್ತೆ ನೋಡುವ.
ಇಲ್ಲ ಐತೆ ನೋಡ್ರಿ ಈ ಥರ.
ಮಸ್ತ್ ಐತಿ ನೋಡಿ ಸೀರೆ. ಇದು ಹಿಂಗೆ ಸೆರಗ್ ಹಿಂಗೆ ಹಾಕ್ತೇವೆ.
ಹಾಂ,
ಮಸ್ತ್ ಐತೆ ತಗೋ.
ಮಸ್ತ್ ಐತಿ ಸೀರೆ.
ಅದೊಂದು ಬಿಚ್ರಿ.
ಹಿಡಿಬೆ. ಬನಾರಸ್ ಸಾರಿ ಒಳಗೆ ನೋಡಿ ಇದು.
ದಡಿ ಒಳಗೆ ನೋಡ್ರಿ ಇದು ಸೀರೆ.
ಫುಲ್ ಮೆತ್ತಗೈತ್ರಿ, ಪೇಂಟ್ ವರ್ಕ್ ಇಲ್ಲ, ಜರಿ ವರ್ಕ್.
ಜರಿ ವರ್ಕ,
ಪೇಂಟ್ ವರ್ಕ್ ಏನಿಲ್ಲ ರೀ ಇವು ಯಾವ. ನೋಡ್ರಿ
ಜರಿ ವರ್ಕ ಎಲ್ಲ. ಹೌದಾ?
ಈ ಥರ ಅದ ನೋಡ್ರಿ ಸೀರೆ.
ಭಾರಿ ಚಂದ ಐತಿ ನೋಡಿ.
ಹೆಂಗದ ನೋಡ್ರಿ ಇವು,
ಮಸ್ತ್ ಐತಿ,
ಮಸ್ತ್ ಅದಾವ್ರಿ.
ಬರೀ ಐತಿ ಸೀರೆ.
ಚಂದಮ್ಮ, ಸೂಪರ್ ಅದಾವ ಸಾರಿ.
ಫುಲ್ ಮೆತ್ತಗದಾವ್ರಿ, ಯಾವುದು ಹಾರ್ಡ್ ವರ್ಕ್ ಇಲ್ಲ.
ಹಾಂ,
ಮೆತ್ತಗಂದ್ರೆ ಮೆತ್ತಗೈತಿ.
ಇದು ಕಾಂಚೀಪುರಂ ಒಳಗೆ ನೋಡ್ರಿ ಇದು.
ಕಾಂಚೀಪುರಂ ಒಳಗೆ
ಶೈನಿಂಗ್ ಐತಿ ನೋಡಿ ಸೀರೆ.
ಎರಡು ಕಲರ್ ಅದಾವ ಇದ್ರ ನೋಡ್ರಿ ಇಲ್ಲಿ.
ಶೈನಿಂಗ್ ಐತಿ ನೋಡಿ. ಹೌದಾ? ಮಸ್ತ್ ಐತಿ ನೋಡಿ ಸೆರಗು ಸೀರೆ ಭಾರಿ.
ಸರಿಗೆ ಎಷ್ಟು ಅರ್ಬಟ್ ಐತಿ ನೋಡ್ರಿ. ಟಿಶ್ಯೂ ಒಳಗೆ ಕೇಳ್ತಾ ಇದ್ದಲ್ರಿ, ಮತ್ತೆ ಹಾಕ್ಸೈತಿ ನೋಡ್ರಿ. ಟಿಶ್ಯೂ ಒಳಗೆ ಸೀರೆ ಮತ್ತೆ ಹೋಗಿದ್ರಿ, ಎಲ್ಲ ಖಾಲಿ ಆಗಿದ್ದು, ಮತ್ತೆ ತೊಗೊಂಬಂದಿ ನೋಡ್ರಿ.
ಟಿಸು ಸೀರೆ.
Tissue silk full shining work
Shining work.
ನೋಡ್ರಿ ಇಲ್ಲಿ ಹಂಗೆ
ನೋಡಿ ಹೆಂಗೆ ಶೈನಿಂಗ್ ಹೊಡ್ಯಾತೈತಿ.
ಎಷ್ಟು ಚೆನ್ನಾಗದ ನೋಡ್ರಿ ಇವು.
ಚಂದ ಅದಾವ ಸೀರೆ, ಮಸ್ತ್ ಶೈನಿಂಗ್ ಅದ ನೋಡಿ ಇವು. ಟಿಸು ಸಿಲ್ಕ್.
ಟಿಶ್ಯೂ ಸಿಲ್ಕ್ ಒಳಗೆ ಕಡಿಮೆ ಪ್ರೈಸ್ ಒಳಗೆ ಇರ್ತೈತಿ ಇದು.
ಎಲ್ಲ ಕಡಿಮೆನ ಅದಾವ ರೇಟ್ ರೀ. ನಿಮ್ಗೆ ಯಾವ ಬೇಕಂತ ಹೇಳ್ತೀರಿ ಹೇಳ್ರಿ ಪಟ ಪಟ ಅಂತ ಹೇಳಿ.
ನೀಲಿ ಕಲರ್ ಅದು.
ಇದು ಪರ್ಪಲ್ ಕಲರ್ ಇದೆ.
ಬಿಚ್ಚು ಮಮ್ಮಿ ಅದೊಂದು, ಆಮೇಲೆ ಬಿಸ್ತೆ.
ಬಿಸ್ತಿದ್ರಿ ಅಂತ ಅಲ್ಲಿ ಇದ್ರೊಳಗೆ ಒಂದು ಬಿಚ್ಚಿದ್ದಿತ್ತಲ್ರಿ ಇದು.
ಏನು?
ಇದು ನೋಡ್ರಿ, ಟಿಸ್ಕೋ ಟಿಸ್ಕೋ ಏನಂತಾರಲ್ಲ, ಪಿಂಕ್ ಕಲರ್ ಸಾರಿ ಇದು. ಟಿಕ್ಲಿ ವರ್ಕ್ ಇಂದ್ರಿ, ಸ್ಟೋನ್ ವರ್ಕ್ ಅಂತಾರಲ್ರಿ, ಆದ್ರಿ ಅದೇ ರೀ ನೋಡ್ರಿ.
ಪಿಂಕ್ ಕಲರ್ ಟಿಕ್ಳಿ ವರ್ಕಿಂದು ಸ್ಟೋನ್ ವರ್ಕ್, ಸ್ಟೋನ್ ಏನು ಹೋಗಂಗಿಲ್ಲ ಇದು.
ಫುಲ್ ಪ್ಲೇನ್ ಬರ್ತೈತ್ರಿ ಬ್ಲೌಸ್.
ಅದೇ ರೀ,
ಏನೈತಿ, ಭಾರಿ ಐತಿ,
ನೀವು ಬೇಕಂದ್ರೆ ಡಿಸೈನ್ ಹಾಕೋಬೋದು.
ಮಸ್ತ್ ಐತಿ ಸೀರೆ,
ಈ ಥರ ಐತಿ ನೋಡ್ರಿ.
ಮೆತ್ತಗೈತಿ.
ಮೆತ್ತನ್ ಸೀರೆ. ಇದ್ರೊಳಗೆ ನಾಲ್ಕು ಕಲರ್ ಅದ ರೀ, ಪರ್ಪಲ್, ಹಸಿರು, ಬ್ಲೂ ಅಂತ ಹೇಳಿ. ಕೊಡಮ್ಮ.
ಹ್ಞೂ
ಇದು ವರ್ಕ್ ಬ್ಲೌಸ್ ಒಳಗೇನು ಮಮ್ಮಿ?
ಹಾಂ
ವರ್ಕ್ ಬ್ಲೌಸ್ ನೋಡಮ್ಮ.
ಮೆತ್ತಗೈತಿ. ಬಾರ್ಡ್ರಲ್ಲಿ ಇದು ಬರ್ತೈತ್ರಿ, ಸ್ಟೋನ್ ವರ್ಕ್ ಬಾರ್ಡ್ರ್.
ಹಿಂಗೆ ಬರುತ್ತೆ ನೋಡ್ರಿ.
ಸ್ಟೋನ್ ವರ್ಕ್ ಬರ್ತೈತಿ, ಪ್ಲೇನ್ ಸೀರೆ.
ಪ್ಲೇನ್ ರೀ ಸೀರೆ, ಪ್ಲೇನ್ ರೀ. ದಡಿ ಅಷ್ಟ ಬರತ್ತೆ ರೀ, ಈ ಥರ ದಡಿ ಬರತ್ತೆ ನೋಡಿ, ಸಿಂಗಲ್ ದಡಿ ರೀ.
ದಡಿ ಅಷ್ಟೇ ಇದು.
ಸ್ಟೋನ್ ವರ್ಕ್ ಬರತ್ತೆ ರೀ ಅದು ದಡಿನ.
ಇದು ಜಂಪರ್, ಇದು ಅದ್ರೊಳಗಿಂದು ಬ್ಲೌಸ್ ಹಿಂಗೆ ಬರ್ತೈತಿ ನೋಡುವ.
ಬ್ಲೌಸ್.
ಅದು ತೋಳಿಗೆ ಏನು ಎಂಬ್ರಾಯ್ಡ್ರಿ ಹಾಕ್ಸೋದು ಬೇಡ, ಏನು ಬೇಡ, ಭಾರಿ ಐತಿ.
ಬ್ಲೌಸ್ ತೋರ್ಸ್ ಮಮ್ಮಿ.
ಬ್ಲೌಸ್ ಹಿಂಗೈತೆ ನೋಡಿ ಇದು. ಈ ಥರ ಬರುತ್ತೆ.
ಚಂದ ಐತಿ. ಇದು ಮೈಸೂರು ಸಿಲ್ಕ್ ಒಂದು ಬಿಚ್ಚ್ರಿ ಅದ.
ತಡಿ ಬಿಚ್ಚಿದ್ದಾರೆ. ಡೈಲಿ ವರ್ಕ್ ಇದೆ.
ಡೈಲಿ ವರ್ಕ್ ಸಾರಿ ನೋಡ್ರಿ.
ಮಸ್ತ್ ಅದ ನೋಡಿ, ಮೆತ್ತಗದ
ಚೆಕ್ಸ್.
ಅದೇ ಈ ಥರ ಬರ್ತಾವ.
ಮೆತ್ತಗದ ನೋಡುವ. ಸೆರಗಿದು ಬ್ಲೌಸ್ ಇದು.
ಬ್ಲೌಸ್ ಇಲ್ಲ ಐತೆ ನೋಡಿ. ಇದು ಬ್ಲೌಸ್ ಕೆಳಗಿದ್ದದ್ದು.
ಇದು ಬ್ಲೌಸು, ಇದು ಸೆರಗು.
ಇದು ಸೆರಗು
ಸೆರಗಿದು
ಈ ಥರ ಬರ್ತಾವ.
ಹಿಂಗೆ ಬರ್ತಾವ.
ಇದೊಂದು ಕಿಲೋ ಹಸ್ರದ ಮಸ್ತ್ ಐತಿ ಹಸಿರು ಸೀರೆ.
ಡಿಸೈನ್ ನೋಡಿಲ್ಲ ಎಷ್ಟು ಮಸ್ತ್ ಇದೆ ಅದು.
ಡಿಸೈನ್ ಮಸ್ತ್ ಐತಿ ನೋಡ್ಬಿ, ಡಿಸೈನ್
ಹೆಂಗೈತೆ ನೋಡ್ರಿ. ನೋಡ್ರಿ ಇದು ಡಿಸೈನ್ ಹೆಂಗದ.
ಸರಿಯಾಗಿ ನೋಡಲ್ಲಿ ಹೆಂಗೈತಿ.
ಭಾರಿ ಐತಿ. ಹಿಂಗೆ ಬಿಚ್ಚಸಕೈತಿ.
ಅದೇ ರೀ ನೋಡಿ
ನೋಡ
ಮಸ್ತ್ ಡಿಸೈನ್ ಐತಿ ನೋಡಿ.
ಹೆಂಗದ ಸೀರೆ.
ಭಾರಿ.
ಇದ್ರೊಳಗೆ ಬ್ಲೌಸು ಐತಿ.
ಬ್ಲೌಸ್ ಬರ್ತಾವ್ರಿ, ತೋರ್ಸಿವಲ್ರಿ ಆ ಥರ ಬ್ಲೌಸ್ ರೀ.
ಅದ ಅಲ್ಲೇ ಐತಿ, ಅಲ್ಲೇ ಐತಿ ಕಾಣ್ತ.
ಅದೇ ರೀ, ಇದಾರಿ ಬ್ಲೌಸ್
ಬ್ಲೌಸ್ ಅದ ನೋಡಿ.
ಇಲ್ಲೈತೆ ನೋಡ್ರಿ.
ಒಬ್ರು ಮಮ್ಮಿ ಸೀರೆ ತಗೊಂಡು ಬ್ಲೌಸ್ ಹೊಲಿಸಿ ಹಾಕೊಂಡು ಬಿಟ್ಟಾರ ಫೋಟೋ.
ಬಿಟ್ಟಾರ ಹೌದು. ಮಸ್ತ್ ಕಾಣಕತ್ತ ಇಂಥದ್ರೊಳಗೆ.
ಎಷ್ಟು ಮಸ್ತ್ ಆಗೈತೆ. ಹೌದು.
ತಗೊಳ್ಬಿ.
ಇಂಥದ್ರೊಳಗೆ ಇವು ಕಲರ್ ನೋಡ್ರಿ ಇವು. ಇಲ್ಲೊಂದು ಐತಿ, ಇಲ್ಲೊಂದು ಐತಿ ಅಲ್ರಿ. ಆಗಲೇ ಅವು ತೋರಿಸಿದಲ್ಲಿ ಬಿಚ್ಚಿ ಅದೊಂದು.
ಎಷ್ಟು ಮೂರ ಉಳ್ದೈತೆ ಅದ್ರೊಳಗ?
ನಾಲ್ಕೇನದಮ್ಮ.
ನಾಲ್ಕು ಅದಾವ.
ಇವು ಮೈಸೂರು ಸಿಲ್ಕ್ ನೋಡ್ರಿ.
ಮೈಸೂರು ಸಿಲ್ಕ್ ಇವು.
ಇಲ್ಲರಿ
ಪ್ಯೂರ್ ಮೈಸೂರು ಸಿಲ್ಕ್ ಇವು.
ಪ್ಯೂರ್ ಮೈಸೂರು ಸಿಲ್ಕ್.
ಪ್ಯೂರ್ ಮೈಸೂರು ಸಿಲ್ಕ್ ತುಟ್ಟಿದಾವ 2000 3000.
ಹಿಂಗದ ನೋಡ್ರಿ.
ಚಂದ. ನೀಟಾಗಿ ಕುಂದಿರ್ತೈತಿ. ಅದ್ರೊಳಗೆ ಕಲರ್ಸ್ ಐತಿ ನೋಡ್ರಿ, ಚಾಕ್ಲೇಟ್ ಐತಿ, ಆಮೇಲೆ ನೀಲಿ ಕಲರ್ ಐತಿ, ಇದೊಂದು ಐತಿ, ರೆಡ್ ಐತಿ,
ನೀಲಿ ಕಲರ್ ಐತಿ, ರೆಡ್ ಕಲರ್ ಐತಿ.
ಇನ್ನೊಂದು 3-4 ಕಲರ್ ಅದಾವ.
ಒಳಗೆ ಇನ್ನೊಂದು ಐತಿ ನೋಡ್ರಿ.
ಹಾಂ, ಇದೊಂದು ಐತೇನು ಮಮ್ಮಿ?
ಹಾಂ, ಅದೊಂದು.
ಇದು ರೇಷ್ಮೆ ಇದ್ದಂಗೆ ಐತಿ ನೋಡುವ ಸೀರೆ.
ಫುಲ್ ಮೆತ್ತಗ, ಸಾಫ್ಟ್, ಸ್ಮೂತ್.
ಸ್ಮೂತ್ ಹಿಂಗಿಡಿವಿ.
ನೋಡು.
ರೇಷ್ಮೆ ಸೀರೆ ಇದು ಭಾರಿ ಐತಿ ನೋಡಿ ಸೀರೆ, ಇದು ಮೆತ್ತೋಗೈತಿ.
ಇದೊಂದು ಐತಿ ನೋಡ್ರಿ ಇಲ್ಲಿ ಪರ್ಪಲ್. ಆಗಲೇ ಇದ್ರೊಳಗೆ ಇದ್ರ ಜೊತೆ ಮಮ್ಮಿ ಅದು. ಮಸ್ತ್ ಐತಿ.
ಗೋಲ್ಡನ್ ಕಲರ್ ನೋಡ್ರಿ, full
golden colour.
Golden colour sari ಅವು.
ವೆಲ್ವೆಟ್ ಮರೂನ್ ಕಲರ್ದ ಇದು ತೊಗೊಂಬರ್ಬೇಕಾ ಮಮ್ಮಿ ಬ್ಲೌಸ್? ಅದ್ರ ಮಸ್ತ್ ಕಾಣ್ತೈತಿ.
ಅಂತ ಚಂದ ಕಾಣ್ತಾವಂತರಿ. ಅದೇ ರೀ.
ಮಸ್ತ್ ಐತಿ ನೋಡಿ ಸೀರೆ.
ಹೆಂಗದ ನೋಡ್ರಿ.
ಭಾರಿ ಐತಿ ಸೀರೆ.
ಸೂಪರ್ ಅದ ರೀ.
ಮಸ್ತ್ ಅದ, ಉಟ್ಕೊಂಡು ಹೊಂಟ್ಕ ಜಗ್ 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 ಅಂತ.
ನಾನು ಒಂದು ಉಟ್ಕೊಂಡು ಶಾರ್ಟ್ ವಿಡಿಯೋ ಮಾಡಿದ್ದೆ ನೋಡ್ರಿ. ಆ ಸೀರೆ ಒಳಗೆ ನೋಡ್ರಿ, ಬಿಚ್ಚುಡು ಅಂತ ಹೇಳ್ರಿ. ಇದು ನಾನು ಹಿಂಗದ ನೋಡ್ರಿ.
Black colour.
ಚಂದ ಐತಿ ಅಲ್ ಬೇ.
ಹಾಂ, ಮಸ್ತ್ ಅದಮ್ಮ.
ಸೆರಗ್ ಭಾಳ ಚಂದ ಐತಿ ಬಿಡಿ ಇದು.
ಬ್ಲ್ಯಾಕ್ ಕಲರ್ ಬಂದೈತಿ ನೋಡಿ, ಹೆಂಗ್ ಬಂದೈತಿ ಅದು.
ಇದು ಬ್ಲೌಸ್ ನೋಡ್ರಿ, ಬ್ಲೌಸ್ ಐತೆ.
ಹಾ, ಬ್ಲೌಸ್ ಏನ್ ಮಮ್ಮಿ ಅದು?
ಕೆಳಗೆ ಬ್ಲೌಸ್ ಐತೆ ನೋಡ್ರಿ.
ಬ್ಲ್ಯಾಕ್ ಕಲರ್ ಬ್ಲೌಸ್ ಬಂದೈತಿ.
ಬ್ಲೌಸ್, ಹ್ಞೂ ರೀ.
ಭಾರಿ ಬಂದೈತಿ ಬಿಡಿ ಇದು. ಮಸ್ತ್ ಐತಿ ಇದು.
ಇವು ಭಾಳ ಹೋದ್ವಲ್ಲ ಮಮ್ಮಿ?
ಅಯ್ಯೋ, ಭಾಳ ಹೋದಮ್ಮ ಇವು.
ಇದು ಒಂದು ಉಳ್ದೈತೇನೀಗ.
ಒಂದೇ ಹೋತಿ, ಅವು ಹೋಗಿದ್ ಕಲರ್ ಕೇಳಕತ್ತಾರ. ಇದು ನೋಡ್ರಿ ಹೆಂಗೈತಿ.
ಮಸ್ತ್ ಐತಿ ಕಲರ್.
ಕಲರ್ ಹೆಂಗೈತೆ ಸೂಪರ್.
ಪಿಂಕ್ ಪಿಂಕ್ ಇಷ್ಟ ಆಕೈತಿ. ಅಂದ್ರೆ ಪಿಂಕ್ ಎಲ್ಲಾರು ಭಾಳ ತಗೋತಾರಲ್ಲ, ಪಿಂಕ್ ಪಿಂಕ್ ಅಂತೇಳಿ, ಹಂಗಾಗಿ.
ಪಿಂಕ್ ಸೀರೆ ನೋಡ್ರಿ.
ಮಸ್ತ್ ಐತಿ ನೋಡಿ ಸೀರೆ.
ಮಸ್ತ್ ಐತಿ. ಬನಾರಸಿ.
ಬನಾರಸಿ.
ಬನಾರಸಿ ಸೀರೆ.
ಮಡಿ ಸೀರೆ.
ನೋಡಕ್ಕೆ.
ಮಡಿ ಸೀರೆ ನೋಡ್ರಿ ಇದು.
ಮಸ್ತ್ ಐತಿ ನೋಡಿ ಸೀರೆ, ಭಾಳ ಚಂದ ಐತಿ.
ಒಂದು ಹೋತ.
ಹೋತಲ್ಲ.
ಆ ಬಳ್ಳಿದಿತ್ತಲ್ಲ ಮಮ್ಮಿ.
ಹಾಂ, ಹೋತಲ್ಲ. ಈವಂತ ಭಾಳ ಸೀರೆ ಹೋದ ಬಿಡು.
ಇದು ಒಂದು ಉಳ್ದೈತೇನೀಗ?
ಇದೊಂದ ಉಳ್ದೈತಿ ಈಗ.
ಒಂದು ಉಳ್ದೈತೆ, ಚಲೋ ಆತ್ ಬಿಡು.
ಸೆರಗು ದಡಿ ಮಸ್ತ್ ಐತಿ ನೋಡಿ ಇದು.
ಸೆರಗ್ ನೋಡಿ.
ಶೈನಿಂಗ್ ಅದ ನೋಡ್ರಿ.
ಶೈನಿಂಗ್ ಅದ ಸೀರೆ.
ಅಂತದ ಬಾರ್ಡರ್ ಅಂತದ ಬ್ಲೌಸ್ ಬರುತ್ತೆ ಇದ್ರಾಗ. ಬಿಚ್ಚಕ್ ಬಿಡಮ್ಮ ಈಗ ಅದನ್ನ. ಅದು ತೋರಿಸಿ ಅಲ್ರಿ ಈಗ ಅಂತದ ಸೇಮ್ ಅದು.
ಸೇಮ್ ಅದು ಹೇಳಿದ್ರ ಒಬ್ರ ಅಡ್ರೆಸ್ ಬಿಟ್ಟಿಲ್ಲ ಅವ್ರು.
ಬಿಟ್ಟಿಲ್ಲನ?
ಗೋಲ್ಡನ್ ಅಂತ ಬಿಚ್ಚಿ ತೋರಿಸ್ರಿ ಗೋಲ್ಡನ್.
ಬರೋಬ್ರಿ ಬಿಡು ಅಂತ ಹೇಳಿ. ಗೋಲ್ಡನ್ ಸೀರೆ ನೋಡ್ರಿ ಇದು.
ಗೋಲ್ಡನ್ ಸೀರೆ.
ಗೋಲ್ಡನ್ ಸಾರಿ ನೋಡ್ರಿ ಇದು.
ನೋಡಿಲ್ಲ, ಶೈನಿಂಗ್ ಐತಿ. ವಾವ್, ಸೂಪರ್ ಇದೆ.
ಗೋಲ್ಡನ್ ಸೀರೆ. ಇದ್ರೊಳಗೆ ಮರೂನ್ ಕಲರ್ ಜಂಪರ್
ಡೈಲಿ ವರ್ಕಿನ ಬೇವು. ಡೈಲಿ ವರ್ಕಿನ ಇವು.
ಡೈಲಿ ವರ್ಕಿಂಗ್ ಸಾರಿ. ಇದು ಒಂದು ಸೀರೆ ನೋಡ್ರಿ. ಇದು ಯಾರೋ ಒಬ್ರು ಬಾಗಲಕೋಟೆ ಅಂತ ಕೇಳಕತ್ತದ್ರಿ.
Red colour. Red colour.
Red colour.
ಎಲ್ಲರೂ ಸ್ಟೋನ್ ವರ್ಕಿನ ಹೇಳ್ತಿದ್ರ, ಈ ಸ್ಟೋನ್ ವರ್ಕಿಗೆ ತಗೊಂಬರತ್ತೀವಲ್ಲ ಈ ಕೆಳಲಿಗ.
ಇದು ಬಿಚ್ಚಿದ್ರೆ ನಮಗೆ ಮಡ್ಸಕ್ ಬರೋಕಲ್ರಿಪ್ಪ, ಯಾರಿಗಾರು ಬೇಕಂತ ಹೇಳಿದಾಗ ನಾ ಬಿಚ್ಚಿ ತೋರಿಸ್ತೀನಿ ಅಂತ. ಈ ಥರ ಐತೆ ನೋಡ್ರಿ, ಮಸ್ತ್ ಐತಲ್ಲ?
ಬರ್ರಿ ಐತಿ.
ರೆಡ್ ಅಂದ್ರೆ ಅಂತ ರೆಡ್ ಇಲ್ರಿ ಇದು.
ಸ್ವಲ್ಪ ಲೈಟ್ ರೆಡ್ ಐತ್ರಿ.
ಇದು ಐತ್ರಿ ಇದು, ಚಾಕ್ಲೇಟಿ ಟೈಪ್ ಐತ್ರಿ ಇದು ಈ ಸೀರೆ. ಮಸ್ತ್ ಅದಾವ ಸೀರೆ. ತೋರ್ಸಾರಿ.
ಯಾವ್ದು ಬೇಕು ಎಲ್ಲ ಬೇಗ ಬೇಗ ಸ್ಕ್ರೀನ್ ಶಾಟ್.
ಚಾಕ್ಲೇಟ್ ಐತ್ರಿ ಇದು.
ಚಾಕ್ಲೇಟ್ ಐತಿ ನೋಡ್ರಿ ಇಲ್ಲಿ.
ಇವು ಮತ್ತೆ ಅಂತ ಅದಾವ್ರಿ.
ಆಮೇಲೆ ಮೈಸೂರು ಸಿಲ್ಕ್.
ಇದೈತಿ.
ಬೇರೆ ಇದು ಒಂದ್ ಐತ್ರಿ.
ಇಲ್ಲೊಂದು ಐತಿ.
ಎಷ್ಟು ಕಲರ್ ಅದ ನೋಡ್ರಿ.
ಇದು ಡೈಲಿ ವರ್ಕ್.
ಎಲ್ಲ ಈಗ ಮಾನವಮಿ ಮುಗ್ದೈತಲ್ಲ ಮಮ್ಮಿ, ಆಫರ್ ಇಟ್ಬಿಡೋದು ತಗೋ ಮಾನವಮಿದು.
ಆಫರ್ ಇಡ್ತಾ ಅಂತ ನೋಡ್ರಿಪ್ಪ.
ಆಫರ್ ಇಡ್ತೀಯಾ?
ಆಫರ್ ಇಟ್ನ ಪಟ ಪಟ ಹೇಳ್ಬಿಡ್ರಿ, ಹೋಗ್ಬಿಡ್ತಾವ್ರಿ ಸೀರೆ ಎಲ್ಲ. ಆಫರ್.
ಆಫರ್ ಇಟ್ಬಿಡು. ಡೈಲಿ ವರ್ಕಿನ ನೋಡಿ ಇವು.
ಡೈಲಿ ವರ್ಕಿನ ಆಫರ್ ಇಲ್ರಿ, ಇರೋ ಕಡಿಮೆ ರೇಟ್ ಅದಾವ, ಮತ್ತೆ ಎಷ್ಟು ಕಡಿಮೆ ಮಾಡ್ಬೇಕ್ರಿ ಅದ್ರೊಳಗೆ.
ಕಡಿಮೆನ ಮಾಡ್ಕೊಟ್ಟು.
ಹಾಂ, ಇವು ಏನದ ನೋಡ್ರಿ ಇಲ್ಲಿ, ಇವು ರೇಷ್ಮೆ ಸೀರೆ ಅವೆಲ್ಲ ಏನು ಹೇಳ್ತಾರಲ್ಲ ಅಜ್ಜಿ, ಅದು ಫುಲ್ ಕಡಿಮೆ ಮಾಡ್ತೀನಿ.
ಯಾರಿಗುಂಟು ಯಾರಿಗಿಲ್ಲ ನೋಡ್ರಿ. ಸಂಜೆ ಮಟ್ಟ ಅಂದ್ರೆ ಅಷ್ಟು ಖಾಲಿ ಆಗ್ಬೇಕು ನೋಡ್ರಿ ನಮ್ಮ ಇವತ್ತು. ಇದ ಈಗ ಲೈವ್ ಬರತ್ರಿ ವಿಡಿಯೋ ನಿಮ್ಗೆ ಈಗ ಇದು. ಇವಾಗ ಎಷ್ಟು ಟೈಮ್? 2:30 ಆಗೈತಿ, 3:30ಗೆ ಅಂದ್ರೆ ಬರತ್ರಿ ಈಗ ವಿಡಿಯೋ ಇದು, ಹೌದಿಲ್ಲ? ಇನ್ನೊಂದು ತಾಸಿನೊಳಗಂದ್ರೆ ನಿಮ್ಗೆ ವಿಡಿಯೋ ಬರತ್ರಿ. ಪಟ ಪಟ ಅಂತ ಹೇಳಂದ ಬಿಡ್ರಿಪ್ಪ ನಮ್ಮ ವಾಟ್ಸಪ್ಪಿಗೆ.